ಮಾಜಿ ಸಂಸದ ಪ್ರತಾಪ್ ಸಿಂಹ ಮದ್ದೂರಿಗೆ ಬಂದಿದ್ದಾರೆ. ಈಗ ಹಿಂದೂ ಕಾರ್ಯಕರ್ತರ ಪ್ರತಿಭಟನೆಯಲ್ಲಿ ಪ್ರತಾಪ್ ಸಿಂಹ ಮಾಜಿ ಎಂಪಿ ಕೂಡ ಭಾಗಿಯಾಗ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಜೋರಾಗ್ತಾ ಇದೆ. ಮದ್ದೂರಿನ ಟಿಬಿ ಸರ್ಕಲ್ ನಲ್ಲಿ ಪ್ರತಿಭಟನೆ ತೀವ್ರಗೊಂಡಿದೆ. ಪ್ರತಾಪ್ ಸಿಂಹ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಪ್ರತಿಭಟನೆ ಮತ್ತಷ್ಟು ಜೋರಾಗೋ ಸಾಧ್ಯತೆ ಇದೆ. ಆಮೇಲೆ ಈ ಪೊಲಿಟಿಕಲ್ ಲೀಡರ್ಸ್ ಗಳದ್ದು ಹೆಂಗೆ ಅಂದ್ರೆ ಅವ್ರ ನಂಬಕ್ಕೆ ಭಯ ಆಗ್ಬಿಡುತ್ತೆ. ಬರೀ ಅವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕೋಸ್ಕರ ಹೆಂಗೆ ಪ್ರವೋಕ್ ಮಾಡೋದು, ಮತ್ತೆ ನಾಳೆ ದಿನ ಕೇಸ್ ಇವ್ರು ಬಿದ್ರೆ ಇವ್ರದ್ದು ಹೆಂಗ ಸೇಫ್ ಸೇಫ್ ಆಗ್ಬಿಡ್ತಾರೆ ಬಿಡಿ. ಕಾರ್ಯಕರ್ತರದ್ದು ಅವರಿನ ಜನರ ಕತೆ ಹೇಳಿ. ಹಿಂದೂ ಕಾರ್ಯಕರ್ತರ ಪ್ರತಿಭಟನೆಯಲ್ಲಿ ಅವರು ಭಾಗಿಯಾಗ್ತಾ ಇದ್ದಾರೆ. ಅವ್ರಿಗೆ ಹೈಪ್ ರೀ, ರಾಜಕೀಯ ನಾಯಕರುಗಳು ಇದಕ್ಕೆ ಎಂಟ್ರಿ ಕೊಡ್ತಾರೆ, ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ ಅಂದ್ರೆ ಅವ್ರಿಗೆ ಒಂದ್ ಒಳ್ಳೆ ಹೈಪ್ ಅದು. ಬಟ್ ಕೇಸ್ ಗೀಸ್ ಬಿದ್ರೆ ನಿಮ್ಗಳ ಮೇಲೆ ನೀವು ಓಡಾಡ್ಬೇಕು ಸ್ಟೇಷನ್ಗೆಲ್ಲ. ಆ ಹಂಗನ್ಕಂಡ್ ಮನೇಲೂ ಸುಮ್ನಿರಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇದು ಭಾವನೆಯ ಪ್ರಶ್ನೆ ಆಗುತ್ತೆ, ಭಾವನೆಗೆ ಧಕ್ಕೆ ಆಗಿರುವ ಪ್ರಶ್ನೆ ಆಗುತ್ತೆ. ಹಬ್ಬನೂ ಮಾಡಬಾರ್ದ ಹಾಗಾದ್ರೆ? ನಮ್ಮೂರ್ನಲ್ಲಿ ಹಬ್ಬಕ್ಕೂ ಹಬ್ಬ ಮಾಡೋಕ್ಕೂ ಸ್ವಾತಂತ್ರ್ಯ ಇಲ್ವಾ? ಹೆದರ್ಕೊಂಡಿರ್ಬೇಕಾ? ಒಂದು ಮೆರವಣಿಗೆ ಮಾಡ್ಬೇಕಾದ್ರೆ ನೂರ್ ಸಲ ಯೋಚನೆ ಮಾಡ್ಬೇಕಾ? ಇಂತಹ ಪರಿಸ್ಥಿತಿಯನ್ನ ಹುಟ್ಟಾಕ್ತಾ ಇದ್ದಾರೆ ಮಾತ್ರ. ಮದ್ದೂರಿನ ಟಿ ಬಿ ಸರ್ಕಲ್ ನಲ್ಲಿ ಪ್ರತಿಭಟನೆ ತೀವ್ರಗೊಂಡಿದೆ. ನಿಖಿಲ್ ಕುಮಾರಸ್ವಾಮಿ ಅವರು ಇನ್ನೇನೋ ಒಂದ್ ಹತ್ತು ಹದಿನೈದು ನಿಮಿಷ ಒಂದು ವೇ ನಾನು ಅಲ್ಲೇ ಇದ್ದೀನಿ ಅಂದ್ರು. ಈಗ ಪ್ರತಾಪ್ ಸಿಂಹ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಆಮೇಲೆ ನೋಡಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪ್ರತಿ ವರ್ಷ ಒಂದೊಂದ್ ಕಡೆ ಹಿಂಗ್ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದೆ ಬಿಜೆಪಿ.
ನಿಜವಾಗ್ಲೂ ನ್ಯಾಯ ಕೇಳಕ್ ಬಂದಿದ್ರೆ, ನಿಜವಾಗ್ಲೂ ನೀವು ಹಿಂದೂಗಳಾಗಿದ್ರೆ ಯಾರು ಒಂದೇ ಒಂದು ಪದನೂ ಮಾತಾಡ್ಬಾರ್ದು.
ನೀವು ನೂಕು ನುಗ್ಗಲು ಮಾಡಿದ್ರೆ ಹಾಕಿದ್ರೆ ಆಗಲ್ಲ. ಭಾರತ್ ಮಾತಾ ಕಿ. ದಯವಿಟ್ಟು ಸಮಾಧಾನ. ದಯವಿಟ್ಟು ಪೊಲೀಸ್ ಸ್ಟೇಷನ್ ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನ ಆಡೋಣ. ಭಾರತ್ ಮಾತಾ ಕಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ. ಬಂಧುಗಳೇ, ದಯವಿಟ್ಟು ಪೊಲೀಸ್ ಸ್ಟೇಷನ್ ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನ ಆಡೋಣ. ನೀವು ನೂಕು ನುಗ್ಗಲು ಮಾಡಿದ್ರೆ ಹಾಕಿದ್ರೆ ಆಗಲ್ಲ. ಭಾರತ್ ಮಾತಾ ಕಿ. ದಯವಿಟ್ಟು ಸಮಾಧಾನ.
ಅಣ್ಣ, ಕೈ ಎತ್ತಣ್ಣ ಒಂಚೂರು ಜನನಾರಕ್ಕೆ.
ಇಲ್ಲಿರೋರೆಲ್ಲ ನಿಜವಾಗ್ಲೂ, ಒಂದೇ ನಿಮಿಷ, ನೀವು ಇಲ್ಲಿರೋರೆಲ್ಲ ನಿಜವಾಗ್ಲೂ ನ್ಯಾಯ ಕೇಳಕ್ ಬಂದಿದ್ರೆ, ನಿಜವಾಗ್ಲೂ ನೀವು ಹಿಂದೂಗಳಾಗಿದ್ರೆ.